SUM creator ಚಾನಲ್ಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ, ಹಿಂದಿನ ವಾಸ್ತು ಟಿಪ್ಸ್ ಸರಣಿಯಲ್ಲಿ ನಾವು ಮಾತನಾಡೋದು ಮನೆಯದ ಹೃದಯ ಭಾಗ ಅಡಿಗೆ ಮನೆ ಬಗ್ಗೆ. ಮನುಷ್ಯ ಆರೋಗ್ಯ, ಮನಃಶಾಂತಿ, ಮನೆಯ ಶಕ್ತಿ ಎಲ್ಲವೂ ಅಡಿಗೆ ಮನೆಯು ಯಾವ ದಿಕ್ಕಿನಲ್ಲಿ ಇದೆ ಎಂಬುದರಿಂದ ಪ್ರಭಾವಿತವಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಅಡಿಗೆ ಮನೆ ಕಿಚನ್ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು. ಈ ದಿಕ್ಕು ಅಗ್ನಿ ದಿಕ್ಕು ಎಂದು ಕರೆಯಲ್ಪಡುತ್ತದೆ. ಆದರೆ ಬೆಂಕಿಯ ಶಕ್ತಿ ಆಹಾರ, ಶುದ್ಧತೆ, ಆರೋಗ್ಯದ ಮೂಲ ಎಲ್ಲವೂ ಈ ದಿಕ್ಕಿನಲ್ಲಿ ಚುರುಕು ಉಂಟು ಮಾಡುತ್ತದೆ. ಅಗ್ನಿ ದಿಕ್ಕು ಅಂದರೆ ದಕ್ಷಿಣ ಮತ್ತು ಪೂರ್ವದ ನಡುವೆ ಇರುವ ಭಾಗ. ಅದನ್ನು ಹೇಗೆ ಗುರುತಿಸಬಹುದು? ನಿಮ್ಮ ಮನೆ ಪ್ಲ್ಯಾನ್ನಲ್ಲಿ ಕಾಂಪಸ್ ಆ್ಯಪ್ ಬಳಸಿದರೆ ಈ ಭಾಗವು ಸೌತ್ ಈಸ್ಟ್ ಆಗಿರುತ್ತದೆ. ಅಡಿಗೆ ಮನೆಯೊಳಗಿನ ಸ್ಥಿತಿಗತಿ ಹೇಗಿರಬೇಕು? ಅಡಿಗೆ ಮಾಡುವವನು ಪೂರ್ವ ದಿಕ್ಕಿಗೆ ಮುಖ ಮಾಡಬೇಕು. ಗ್ಯಾಸ್ ಸ್ಟವ್ ಅಥವಾ ಚಿಮಣಿ ಈಶಾನ್ಯ ತಿರುವಿಗೆ ಬದಿಯಲ್ಲಿ ಇರಬೇಕು. ಫ್ರಿಡ್ಜ್, ಅವನ್ನು ಮುಂತಾದ ವಿದ್ಯುತ್ ಉಪಕರಣಗಳು ದಕ್ಷಿಣ ಅಥವಾ ಆಗ್ನೇಯ ಭಾಗದಲ್ಲಿ ಇರಲಿ. ನೀರಿನ ತೊಟ್ಟಿ ಅಥವಾ ಸಿಂಕ್ ಈಶಾನ್ಯ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಬಹುದಾಗಿದೆ. ಯಾವ ತಪ್ಪುಗಳು ಉಂಟಾಗಿರಬಹುದು, ಅದನ್ನು ಸರಿಪಡಿಸುವ ವಿಧಾನ. ತಪ್ಪುಗಳು ಯಾವುದನ್ನು ತಪ್ಪಬೇಕು? ಅಡಿಗೆ ಮನೆ ಈಶಾನ್ಯ ದಿಕ್ಕಿನಲ್ಲಿ ಇಡಬಾರದು. ಇದು ದೇವರ ದಿಕ್ಕು. ಅತಿಯಾದ ತಾಪಮಾನ ಶುದ್ಧತೆಯನ್ನು ಹಾಳು ಮಾಡುತ್ತದೆ. ಉತ್ತರ ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ದರೆ ಅದರಿಂದ ಆರ್ಥಿಕ ನಷ್ಟ, ದಾಂಪತ್ಯ ಕಲಹ, ಆರೋಗ್ಯ ತೊಂದರೆ ಉಂಟಾಗಬಹುದು. ಶೌಚಾಲಯಕ್ಕೆ ಜತೆಯಾಗಿ ಅಡುಗೆ ಮನೆ ಇರಬಾರದು. ಗ್ಯಾಸ್ ಸಿಲಿಂಡರ್ ಅಥವಾ ಬೆಂಕಿಯ ಉಪಕರಣಗಳು ಉತ್ತರ ದಿಕ್ಕಿನಲ್ಲಿ ಇರಬಾರದು. ಸರಿಯಾದ ಅಡುಗೆ ಮನೆಯ ಲಾಭಗಳು ಯಾವುವು? ಮನೆಯವರ ಆರೋಗ್ಯದಲ್ಲಿ ಸುಧಾರಣೆ, ಮಹಿಳೆಯರಿಗೆ ಹೆಚ್ಚು ಶಕ್ತಿ ಮತ್ತು ಮನಃಶಾಂತಿ, ಆಹಾರದಲ್ಲಿ ಶುದ್ಧತೆ ಮತ್ತು ಪೋಷಣೆಯ ಶಕ್ತಿ, ಧನವೃದ್ಧಿ, ಕುಟುಂಬದಲ್ಲಿ ಒಗ್ಗಟ್ಟು. ಸಣ್ಣ ಮನೆಗಳಿಗೆ ಏನು ಟಿಪ್ಸ್ ಕೊಡುವುದು? ಹೀಗೆ ಹೇಳುತ್ತೇನೆ ಕೇಳಿ. 1 BHK ಅಥವಾ ಬಡವರ ಮನೆಗಳಲ್ಲಾದರೂ ಅಡುಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿ ಇರದಿದ್ದರೆ ಸ್ಟೌವ್ ದಿಕ್ಕು ಬದಲಿಸಿ. ಆಗ್ನೇಯ ಭಾಗದಲ್ಲಿ ಮಾತ್ರ ಬೇಯಿಸಿ. ಅದು ಸಾಧ್ಯವಿಲ್ಲದಿದ್ದರೆ ವಾಸ್ತು ಪ್ರಣಾಳಿಕೆ, ಟೈಲಿಂಗ್, ಕನ್ನಡಿ ಅಥವಾ ಲೈಟಿಂಗ್ ಬಳಸಿ. ಶಕ್ತಿಯ ಹರಿವು ಹೊಂದಿಸಲು ಸಾಧ್ಯವಿದೆ. ನಿಮಗೆ ಇನ್ನೊಂದು ಕಡೆಯ ಮಾತು, ಅಡುಗೆ ಮನೆ ಯಾವ ದಿಕ್ಕಿನಲ್ಲಿ ಇರಬೇಕು ಅನ್ನೋದು ಶಾಖ, ಶಕ್ತಿ, ಆರೋಗ್ಯ ಮತ್ತು ಶ್ರದ್ಧೆಯ ಸಮನ್ವಯವಾಗಿದೆ. ನಮ್ಮ ಮನೆಯ ಶಕ್ತಿ ಕೇಂದ್ರ ಅಂದರೆ ಅಡುಗೆ ಮನೆ. ಅದು ಸರಿಯಾದ ದಿಕ್ಕಿನಲ್ಲಿ ಇಲ್ಲದಿದ್ದರೆ ಮನೆಯ ಶಕ್ತಿಯ ಹರಿವಿಗೆ ಅಡ್ಡಿಯಾಗುವುದು. ಇದು ನೀವು ಈಗಲೇ ಸರಿಪಡಿಸಬಹುದಾದ ಸರಳ, ಪ್ರಭಾವಶಾಲಿ ವಾಸ್ತು ಟಿಪ್. ಮುಂದಿನ ವಾಸ್ತು ಟಿಪ್ಪುಗಳಲ್ಲಿ ಮಕ್ಕಳ ಓದು ಕೋಣೆ ಯಾವ ದಿಕ್ಕಿನಲ್ಲಿ ಇರಬೇಕು, ಮದುವೆ ತಡ ವಾಸ್ತು ಕಾರಣವೇನು, ಹಣದ ಸಮಸ್ಯೆ ಪರಿಹಾರಕ್ಕೆ ದಿಕ್ಕು ಪರಿಹಾರ, ವಾಸ್ತು ದೋಷ ನಿವಾರಣೆಗೆ ಮನೆಯೇ ಕಾರಣ. ನಿಮ್ಮ ಮನೆಯ ಅಡುಗೆ ಮನೆ ಪ್ಲ್ಯಾನ್ ಕಳಿಸಿ, ನಾವೇ ನಿಮ್ಮ ಮನೆಗೆ ಸೂಕ್ತ ದಿಕ್ಕು ನೋಡುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು SUBSCRIBE ಮಾಡೋದನ್ನು ಮರೆಯದಿರಿ. ಧನ್ಯವಾದಗಳು. ನಿಮ್ಮ ಮನೆಗೆ ಶಕ್ತಿ ಹರಿಯಲಿ, ಆರೋಗ್ಯ ವಾಸವಾಗಿರಲಿ.